Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಭಾಗ್ಯ ಊಟನ ಡೆಲಿವರಿ ಕೊಡೋಕ್ಕೆ ಅಂತ ಹೊರಟಿರ್ತಾಳೆ. ಸಡನ್ನಾಗಿ ಸೈಕಲ್ ಟೈರು ಪಂಚರ್ ಆಗಿಬಿಡುತ್ತೆ. ಭಾಗ್ಯಂಗೆ ತುಂಬ ಟೆನ್ಷನ್ ಆಗ್ಬಿಡುತ್ತೆ. ಏನು ಮಾಡಲಿ ಅಂತ ಹಾಗೆ ಯೋಚನೆ ಮಾಡ್ಕೊತ ಸೈಕಲ್ನ ತಳ್ಕೊತ ಅಲ್ಲೇ ಹತ್ರದಲ್ಲಿದ್ದ ಒಂದು ಪಂಚರ್ ಶಾಪಿಗೆ ಬಂದ್ಬಿಡ್ತಾಳೆ. ಅಣ್ಣ, ಇದನ್ನೊಂದು ಸ್ವಲ್ಪ ಬೇಗ ಪಂಚರ್ ಹಾಕ್ಕೊಡ್ತೀರಾ, ನಂಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಭಾಗ್ಯ ಕೇಳ್ತಾಳೆ. ಅರ್ಜೆಂಟ್ಗೆಲ್ಲ ಮಾಡೋಕ್ಕಾಗೋದಿಲ್ಲ, ಈಗಲೇ ಇಷ್ಟೊಂದು ಜನ ಬಂದು ನಿಂತಿದ್ದಾರೆ. ಈ ಸೈಕಲ್ಗೆಲ್ಲ 10ರಿಂದ 15 ನಿಮಿಷ ಪಂಚರ್ ಹಾಕೋಕ್ಕೆ ಟೈಮ್ ಬೇಕು, ಅದಾದಮೇಲೆ ಬೇಕಾದರೆ ನಿಮ್ಮ ಸೈಕಲ್ಗೆ ಪಂಚರ್ ಹಾಕ್ಕೊಡ್ತೀನಿ ಅಂತ ಪಂಚರ್ ಅಂಗಡಿಯವನು ಹೇಳಿದಾಗ ಭಾಗ್ಯಂಗೆ ತುಂಬ ಶಾಕ್ ಆಗುತ್ತೆ. ಭಾಗ್ಯ ಟೈಮ್ ಬೇರೆ ನೋಡಿಕೊಂಡು ಟೈಮ್ ಬೇರೆ ಆಗ್ತಾಯಿದೆ, ಏನು ಮಾಡಲಿ ಅಂತ, ಅಣ್ಣ ನೀವೇನು ಅಂದ್ಕೊಂಡಿಲ್ಲ ಅಂದರೆ ನನ್ನ ಸೈಕಲ್ಗೆ ನಾನೇ ಪಂಚರ್ ಹಾಕೊಂಡ್ಬಿಡ್ತೀನಿ, ಒಂದು ಸ್ವಲ್ಪ ಟೂಲ್ಸ್ ಕೊಡ್ತೀರಾ ಅಂತ ಭಾಗ್ಯ ಕೇಳ್ತಿರ್ಬೇಕಾದ್ರೆ ಪಂಚರ್ ಅಂಗಡಿಯವನು ಫುಲ್ ಶಾಕ್ ಆಗಿ, ಏನು ನೀವೇ ಪಂಚರ್ ಹಾಕ್ಕೊತೀರಾ, ಇದೆಲ್ಲ ನಿಮ್ಮ ಕೈಲಾಗಲ್ಲ ಅಂತ ಪಂಚರ್ ಅಂಗಡಿಯವನು ಹೇಳ್ತಾನೆ. ನಾನು ಹಾಕ್ಕೊಂಡೇ ಹಾಕ್ಕೊತೀನಿ, ನಾನೊಂದು ಸರಿ ಪ್ರಯತ್ನ ಪಡ್ತೀನಿ, ಪ್ರಯತ್ನ ಪಡೋದ್ರಲ್ಲಿ ಏನು ತಪ್ಪಿಲ್ವಲ್ಲ, ಆ ಟೂಲ್ಸ್ ಎಲ್ಲ ನಂಗೊಂದು ಸ್ವಲ್ಪ ಕೊಡ್ತೀರಾ ಅಂತ ಭಾಗ್ಯ ಕೇಳ್ತಾಳೆ. ಸರಿ ಆಯಿತು ತಗೊಳ್ಳಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ನಾನು ಜವಾಬ್ದಾರಿ ಅಲ್ಲ. ಸರಿ ಆಯಿತು ಅಂತೇಳಿ ಭಾಗ್ಯ ಟೈರ್ನ ಬಿಚ್ಚಕ್ಕೆ ಪ್ರಯತ್ನ ಪಡ್ತಾ ಇರ್ತಾಳೆ. ಆಗ ಆ ವ್ಯಕ್ತಿನೂ ಬಂದು ಹೆಲ್ಪ್ ಮಾಡ್ತಾರೆ. ಹಾಗೂ ಹೀಗೂ ಮಾಡಿ ಭಾಗ್ಯನೇ ಪಂಚರ್ ಹಾಕ್ಕೊಂಡ್ಬಿಡ್ತಾಳೆ. ಆಗ ಸೈಕಲ್ ಅಂಗಡಿಯ ವ್ಯಕ್ತಿ ತುಂಬ ಖುಷಿಯಾಗ್ಬಿಟ್ಟು, ಏನಕ್ಕ ನೀವು ಲೇಟ್ ಆಗಿಬಿಟ್ಟಿದೆ ಅಂತೇಳಿ ನಿಮ್ಮ ಸೈಕಲ್ಗೆ ನೀವೇ ಪಂಚರ್ ಹಾಕ್ಕೊಂಡ್ಬಿಟ್ರಲ್ಲ, ನಾನು ನಿಮ್ಮನ್ನು ಏನೋ ಅಂದ್ಕೊಂಡಿದ್ದೆ ಅಂತ ಹೇಳ್ತಾನೆ. ನೀವು ತುಂಬ ಗ್ರೇಟ್ ಬಿಡಕ್ಕ ಅಂತ ಆ ವ್ಯಕ್ತಿ ಭಾಗ್ಯಂಗೆ ಹೇಳ್ತಾನೆ. ಹೌದು, ನಾನೀಗ ತುಂಬ ಅರ್ಜೆಂಟಲ್ಲಿದ್ದೀನಿ, ನನಗೆ 10ರಿಂದ 15 ನಿಮಿಷ ಟೈಮು ವೇಸ್ಟ್ ಮಾಡೋಕ್ಕೆ ವೆಯ್ಟ್ ಮಾಡೋಕ್ಕೆ ಟೈಮ್ ಇಲ್ಲ. ನನ್ನ ಕಷ್ಟ ಕೇಳಿ ನೀವು ನನಗೆ ತುಂಬ ಸಹಾಯ ಮಾಡಿದ್ರಿ, ನಿಮ್ಮ ಟೂಲ್ಸ್ ಎಲ್ಲ ಕೊಟ್ಟು ನನಗೆ ಹೆಲ್ಪ್ ಮಾಡಿದ್ರಿ, ತುಂಬಾ ಧನ್ಯವಾದ ಅಣ್ಣ ಅಂತ ಹೇಳಿ ಅವರಿಗೆ ದುಡ್ಡನ್ನು ಕೊಟ್ಟು ಭಾಗ್ಯ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಭಾಗ್ಯನಿಗೆ ಆರ್ಡರ್ ಕೊಟ್ಟಿರೋ ವ್ಯಕ್ತಿ ಬೈಕೊಂಡು ರೋಡಲ್ಲೇ ನಿಂತಿರ್ತಾನೆ. ಭಾಗ್ಯ ಅಲ್ಲಿಗೆ ಊಟ ತೊಗೊಂಬರ್ತಾಳೆ. ಏನಮ್ಮ, ನಾನು ಡೆಲಿವರಿ ಕೊಟ್ಟು ಎಷ್ಟೊತ್ತಾಯಿತು ಆರ್ಡ್ರ್ ಕೊಟ್ಟು ನಿಮಗೆ, ಇವಾಗೇನಮ್ಮ ನೀನು ತಂದು ಕೊಡೋದು, ಟೈಮ್ ನೋಡಮ್ಮ ಎಷ್ಟೊಂದಾಗಿದೆ ಅಂತ ಬೈತಾ ಇರ್ತಾನೆ. ಅಯ್ಯೋ ಸಾರಿ ಸರ್, ನನ್ನಿಂದ ತುಂಬ ಲೇಟ್ ಆಗಿದೆ, ಇದೊಂದು ಸರಿ ದಯವಿಟ್ಟು ಪ್ಲೀಸ್ ಕ್ಷಮಿಸ್ಬಿಡಿ ಸರ್ ಅಂತ ಭಾಗ್ಯ ಕೇಳ್ಕೊತಾಳೆ. ಇನ್ನೊಂದು ಸರಿ ನೀವೇನಾದರೂ ನನಗೆ ಆರ್ಡ್ರ್ ಕೊಟ್ಟರೆ ನಾನು ಅದನ್ನು ಕರೆಕ್ಟ್ ಟೈಮಿಗೆ ತಲುಪಿಸ್ಬಿಡ್ತೀನಿ ಸರ್, ಇನ್ಯಾವತ್ತೂ ಈ ಥರ ಪ್ರಾಬ್ಲಮ್ ಆಗಲ್ಲ ಸರ್ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೇ, ಸರಿ ಆಯ್ತಮ್ಮ ಪರವಾಗಿಲ್ಲ, ಆದರೆ ಇನ್ಮೇಲೆ ಈ ತಪ್ಪು ಯಾವ್ದು ಇನ್ನೊಂದು ಸರಿ ಆಗಬಾರ್ದು. ಭಾಗ್ಯ ಅವರಿಗೆಲ್ಲ ಊಟ ಕೊಟ್ಬಿಡ್ತಾಳೆ. ಅವರನ್ನು ಕೂಡ ತಗೊಂಡು ಭಾಗ್ಯಂಗೆ ಅಮೌಂಟ್ ಪೇ ಮಾಡ್ತಾರೆ. ಭಾಗ್ಯಂಗೆ ಒಂದೇ ಸರಿ ಕೈಗೆ ಇಷ್ಟೊಂದು ದುಡ್ಡು ಬಂದಿರೋದು ನೋಡಿ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆ ದುಡ್ಡು ನೋಡ್ಕೊಂತ ಅಲ್ಲೇ ನಿಂತ್ಕೊಂಡು, ಈಗ ಇಷ್ಟೊಂದು ದುಡ್ಡು ಬಂದಿದೆಯಲ್ಲ ದೇವ್ರೆ, ನನಗೆ ಒಳ್ಳೆ ಆರ್ಡ್ರ್ ಸಿಗೋ ಥರ ನೀನೇ ಮಾಡಬೇಕು ದೇವ್ರೆ ಅಂತ ಹೇಳ್ಕೊಂಡು ಅಂತ ದೇವರಲ್ಲಿ ಕೇಳ್ಕೊಂಡು ಅಲ್ಲಿಂದ ಭಾಗ್ಯ ಮನೆಗೆ ಹೊರಡ್ತಾಳೆ. ಈ ಕಡೆ ಮನೆಗೆ ಭಾಗ್ಯ ಬಂದ ತಕ್ಷಣ ಮನೆಯವರಿಗೆಲ್ಲ ತುಂಬ ಖುಷಿ ಆಗುತ್ತೆ. ಆಗ ಕುಸುಮ ಬಂದ್ಬಿಟ್ಟು, ಏನಮ್ಮ ಭಾಗ್ಯ ಕರೆಕ್ಟ್ ಟೈಮಿಗೆ ಎಲ್ಲರಿಗೂ ತಲುಪಿಸ್ತಾ ಡೆಲಿವರಿ ಕೊಟ್ಟ, ಅವ್ರೇನಾದರೂ ಅಂದ್ರ ಅಂತ ಕೇಳ್ತಾ ಇರ್ತಾಳೆ ಕುಸುಮ. ಇಲ್ಲ ಅತ್ತೆ, ಹಾಗೇನೂ ಆಗಿಲ್ಲ, ಸ್ವಲ್ಪ ಲೇಟ್ ಆಯಿತು, ನಾನೇ ಪಂಚರ್ ಹಾಕ್ಸ್ಕೊಂಡು ಬೇಗ ಅವ್ರ ಮನೆ ಹತ್ರ ಹೋಗಿ ಕೊಟ್ಬಿಟ್ಟೆ ಅಂತ ಕುಸುಮಗೆ ಭಾಗ್ಯ ಹೇಳ್ತಾಳೆ. ಹೌದಮ್ಮ, ನಿನಗೆ ತುಂಬ ಒಳ್ಳೇದಾಗಲಿ ಅಂತ ಕುಸುಮ ಕೂಡ ಹೇಳ್ತಾ ಇರ್ತಾರೆ. ಇತ್ತ ಭಾಗ್ಯ ತುಂಬ ಸುಸ್ತಾಗಿದೆ ಅಂತ ಸೋಫಾ ಮೇಲೆ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಭಾಗ್ಯಂಗೆ ಒಂದು ಫೋನ್ ಕಾಲ್ ಬರುತ್ತೆ.
ಊಟ ಕೊಟ್ಟಿರೋ ವ್ಯಕ್ತಿ ಭಾಗ್ಯಂಗೆ ಕಾಲ್ ಮಾಡಿ, ಏನಮ್ಮ ನೀನು ಈಗ ತಾನೇ ಊಟ ಕೊಟ್ಟೋದಲ್ಲ, ನಾವು ಮನೆಯವರೆಲ್ಲ ನಿನ್ನ ಊಟನ ಟೇಸ್ಟ್ ಮಾಡಿದ್ವಿ, ಊಟವಂತೂ ತುಂಬ ಸೂಪರ್ ಆಗಿದೆ, ನೀನು ಲೇಟಾಗಿ ಬಂದಿದ್ದಕ್ಕೆ ನನಗೆ ಕೋಪ ಇತ್ತು, ಆದರೆ ನೀನು ಊಟ ಟೇಸ್ಟ್ ಮಾಡಿದ್ಮೇಲೆ ಆ ಕೋಪ ಎಲ್ಲ ಹೊರಟೋಯ್ತು ಅಂತ ಭಾಗ್ಯನಿಗೆ ಆ ವ್ಯಕ್ತಿ ಹೇಳ್ತಾ ಇರ್ತಾನೆ. ಈ ಕಡೆ ಭಾಗ್ಯ ತುಂಬ ಖುಷಿ ಆಗ್ತಾ ಇರುತ್ತೆ ಭಾಗ್ಯಂಗೆ. Thank you sir, ನನಗೂ ಅದೇ ಬೇಕಾಗಿರೋದು, ನನ್ನ ಕೈ ರುಚಿನ ನೀವು ಒಪ್ಕೊಂಡ್ರಲ್ಲ ನಂಗೆ ಅಷ್ಟೇ ಸಾಕು, ಇನ್ಮೇಲೆ ನಮ್ಗೆ ಯಾವುದೇ ಆರ್ಡ್ರ್ ಇದ್ರೂ ಕೂಡ ನಿಮಗೆ ಆರ್ಡ್ರ್ ಕೊಡ್ತೀವಿ ಅಂತ ವ್ಯಕ್ತಿ ಹೇಳ್ತಾನೆ. ಆಗ ಭಾಗ್ಯಂಗೆ ತುಂಬ ಖುಷಿಯಾಗುತ್ತೆ. ಹೌದಾ ಸರ್, ಇನ್ಮೇಲೆ ನಿಮ್ಮ ನಂಬಿಕೆಗೆ ನಾನು ಯಾವತ್ತೂ ದ್ರೋಹ ಮಾಡಲ್ಲ, ನೀ ಲೇಟ್ ಆಗ್ದಂಗೆ ನಿಮಗೆ ಊಟನ ತಲುಪಿಸ್ತೀನಿ, ಯಾವುದೇ ಆರ್ಡ್ರ್ ಇದ್ರೂ ನಮಗೆ ಕೊಡಿ, ನಿಮ್ಮ ನಂಬಿಕೆನ ನಾನು ಉಳಿಸ್ಕೊಂಡೇ ಉಳಿಸ್ಕೊಂತೀನಿ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಸರಿ ಆಯ್ತಮ್ಮ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ತಾಂಡವ್ ಕೋಪದಲ್ಲೇ ಇರ್ತಾನೆ. ಶ್ರೇಷ್ಠ ಮಾತ್ರ ನಾಟಕ ಮಾಡ್ಕೊಂತ ಅವನ ಕಾಲಿಗೆಲ್ಲ ಬಿದ್ಬಿಟ್ಟು ತಾಂಡವ್ನ ಹೋಗಿ ಗಟ್ಟಿಯಾಗಿ ತಪ್ಕೊಂಡಿರ್ತಾಳೆ. ನೋಡು ಶ್ರೇಷ್ಠ, ನಾನು ಆ ಎಮ್ಮೆ ಭಾಗ್ಯನ ಬಿಟ್ಟು ಬಂದಿರೋದೇ ನಿನಗೋಸ್ಕರ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ, ಅದಕ್ಕೋಸ್ಕರ ಆ ಎಮ್ಮೆ ಭಾಗ್ಯ, ನನ್ನ ಮಕ್ಕಳು, ನಮ್ಮ ಅಪ್ಪ ಅಮ್ಮ ಎಲ್ಲರನ್ನೂ ಕೂಡ ಬಿಟ್ಟು ಬಂದಿದ್ದೀನಿ, ಆ ನಂಬಿಕೆನ ನೀನು ಉಳಿಸ್ಕೋ, ನೀನು ಯಾವತ್ತೂ ಕೂಡ ನನಗೆ ಮೋಸ ಮಾಡಬಾರ್ದು ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಇಲ್ಲ ತಾಂಡವ್, ನಾನು ಯಾವತ್ತೂ ನಿನಗೆ ಮೋಸ ಮಾಡಲ್ಲ ಅಂತ ಶ್ರೇಷ್ಠ ಹೇಳ್ತಿರ್ತಾಳೆ. ಏನು ಶ್ರೇಷ್ಠ ಇದು, ಹಬ್ಬದ ದಿನ ಹಬ್ಬದ ವಾತಾವರಣನೇ ಇಲ್ಲ, ಮೂಡೆಲ್ಲ ಆಫ್ ಆಗೋಗ್ಬಿಟ್ಟಿದೆ. ಹೌದು ಬೇಬಿ, ಇವತ್ತು ಹಬ್ಬದ ದಿನ ಮೂಡೆಲ್ಲ ಹಾಳಾಗೋಯ್ತು, ಏನೇನೋ ಆಗೋಯ್ತು, ಸರಿ ಬಾ ತಿಂಡಿ ತಿನ್ನೋಣ ಅಂತ ಶ್ರೇಷ್ಠ ಕರೀತಾಳೆ. ಏನೋ ನೀನು ಮಾಡಿರೋ ತಿಂಡಿ ತಿನ್ನೋಕ್ಕಾಗುತ್ತಾ, ಅದನ್ನ ನೆನ್ಸ್ಕೊಂಡ್ರೆ ತುಂಬ ಭಯ ಆಗುತ್ತೆ, ನೀನು ಮಾಡಿರೋದು ಏನು ನನಗೆ ಬೇಡ ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಸರಿ ಹಾಗಾದ್ರೆ ನಾನು ಒಳ್ಳೆ ಊಟನ ಹೋಟೆಲಿಂದಾನೇ ಆರ್ಡ್ರ್ ಮಾಡ್ತೀನಿ ಅಂತ ಶ್ರೇಷ್ಠ ಹೇಳಿದಾಗ ತಾಂಡವ್ ಮಾತ್ರ ಹಾಗೆ ಶ್ರೇಷ್ಠನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.